ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ನಿನ್ನೆ ಎಪಿಸೋಡ್ ಆಲ್ಮೋಸ್ಟ್ ಆಲ್ ಗಿಲ್ಲಿ ಅವ್ರನ್ನ ನೆಗೆಟಿವ್ ಮಾಡೋ ರೀತಿಯೇ ಇತ್ತು. ಆ ರೀತಿಯೇ ಕಲರ್ಸ್ ಅವರು ಪ್ಲಾನ್ ಮಾಡಿದ್ರ ಅಂತ ಅನಿಸ್ತಾ ಇತ್ತು. ಬಟ್ ನಿನ್ನೆ ಮಿಡ್ ನೈಟ್ ಅಲ್ಲಿ ಏನಾಯ್ತು, ಎಪಿಸೋಡ್ ಆದ್ಮೇಲೆ ಗಿಲ್ಲಿಗೆ ಯಾಕೆ ಸ್ವಲ್ಪ ಊಟನ ಕೂಡ ಕಡಿಮೆ ಮಾಡ್ತಾ ಇದ್ರು, ಊಟ ಕಡಿಮೆ ಮಾಡೋ ಊಟ ಮಾಡೋ ಟೈಮಲ್ಲೇ ಎದ್ದೋಗ್ಬಿಟ್ರು ಎಪಿಸೋಡ್ ಅಲ್ಲಿ. ಮತ್ತೆ ಅದಾದ್ಮೇಲೆ ಏನಾಯ್ತು, ಒಂದಂತೂ ಸತ್ಯ, ಗಿಲ್ಲಿಗೆ ಸ್ವರ್ಗ ಸ್ವಲ್ಪ ಬೂಸ್ಟ್ ಅಪ್ ಕೊಡ್ತಾ ಇದ್ರು ಸ್ಪಂದನ ಅವರು. ಏನೆಲ್ಲ ನಡೆಯುತ್ತಾ ಇಬ್ಬರು ಕಾನ್ವರ್ಸೇಷನ್ ಅಲ್ಲಿ. ಅದೇ ರೀತಿಯಾಗಿ ಕಾವ್ಯ ಕಣ್ಣೀರ್ ಹಾಕಿದ್ರ ನಿಜವಾಗ್ಲೂ ಗಿಲ್ಲಿಗೆ ಆ ರೀತಿ ಆ ರೀತಿ ಟಾರ್ಗೆಟ್ ಮಾಡಿದ್ಕೆ, ಆ ರೀತಿ ಆಗಿದ್ಕೆ ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಇನ್ನೊಂದು ಮುಖ್ಯವಾಗಿ ಇಲ್ಲಿ ಪ್ರತಿಯೊಬ್ರು ಏನಂತಾರಂದ್ರೆ, ಊಟ ವಿಷಯ ಮಾತಾಡಬಾರ್ದಾಗಿತ್ತು ಗಿಲ್ಲಿ, ಊಟದ ವಿಷಯ ಮಾತಾಡಬಾರ್ದಾಗಿತ್ತು ಗಿಲ್ಲಿ ಅಂತ ಸ್ಟಾರ್ಟ್ ಮಾಡಿದ್ಯಾರು, ಎಂಡ್ ಮಾಡಿದ್ಯಾರು, ಅಲ್ಲಿ ಮೇನು ಆ ಕೌಂಟ್ರು ಕೊಡೋಕ್ಕೆ ಯಾರು ಕಾರಣ, ಆ ಕೌಂಟ್ರು ಬರೋ ಸಂದರ್ಭ ಹೇಗಿತ್ತು, ಯಾಕೆ ಕೊಟ್ರು, ಏನಾಯ್ತು ಅಂತ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ದಯವಿಟ್ಟು ಚಾನಲ್ ಯಾರನ್ನ ಹೊಸ ನೋಡ್ತಿದ್ರೆ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಮುಖ್ಯವಾಗಿ ಡೇ ಪೂರ್ತಿ ಟಾರ್ಗೆಟ್ ಮಾಡಿರ್ತಾರೆ, ಟಾರ್ಗೆಟ್ ಮಾಡಿ ಟ್ರಿಗರ್ ಮಾಡಿ ಅವ್ರನ್ನ ಗೋಲ್ ಹೊಯ್ಕೊಂಡು ಹಾಗೆ ಮಾಡಿ ಇದು ಮಾಡಿ ತುಂಬಾ ಸತ್ತಾಯಿಸಿರ್ತಾರೆ, ತುಂಬಾ ಅಂದ್ರೆ ತುಂಬಾ ಸತಾಯಿಸ್ಬಿಟ್ಟಿರ್ತಾರೆ. ಕೊನೆಗೆ ಊಟ ಮಾಡೋವಾಗ ಕುತ್ಕೊಂತಾರೆ. ಇದೆಲ್ಲ ಆಮೇಲೆ ಮಿಡ್ ನೈಟ್ ಎಲ್ಲ ಹೇಳ್ತೀನಿ ಏನಾಯ್ತು ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ. ಫಸ್ಟ್ ಈಗ ಊಟ ಮಾಡಕ್ ಕುತ್ಕೊಂತಾರೆ. ಊಟ ಮಾಡೋ ಟೈಮಲ್ಲಿ ಅವ್ರು ಏನಂತಾರೆ, ಕಾವ್ಯಗೆ ಗಿಲ್ಲಿ ಅವರು ಒಂದು ಮೊಟ್ಟೆ ಕೇಳ್ತಾರೆ. ಕಾವ್ಯ ಅವರು ಒಂದು ಮೊಟ್ಟೆ ಕೊಡ್ತಾರ, ಸಾಲ ಕೊಡಿ ಆಮೇಲೆ ಕೊಡ್ತೀನಂತ. ಇದಕ್ಕೆ ತ್ರಿವಿಕ್ರಮ್ ಅವ್ರು ಏನಂತಾರೆ, ಥೂ ಹೆಣ್ಣು ಮಕ್ಳ ಥೂ ಅಂತ ಪದ ಯೂಸ್ ಕೂಡ ಮಾಡ್ತಾರೆ. ಥೂ ಹೆಣ್ಣು ಮಕ್ಳ ಹತ್ರ ಮೊಟ್ಟೆ ಬೇರೆ ಸಾಲ ಮಾಡ್ತಾರ, ನಮ್ಮ ಸೀಸನ್ ಅಲ್ಲಿ ಹಿಂಗಿರ್ಲಿಲ್ಲಪ್ಪ, ನಾವೆಲ್ಲ ಹಂಗ ಹೋಗಲ್ಲಪ್ಪ ಅಂತಾರೆ. ಅದೇನೋ ಸಾಂಬಾರ್ ಕಾಲ ಇರುತ್ತೆ, ಸ್ವಲ್ಪ ದಾಲ್ ಕಚಡಿ ಹಾಕಂತ ಹೇಳ್ತಾರೆ. ಅದಕ್ಕೆ ಛೀ ಇಂತೆಲ್ಲ ಕೇಳ್ತಾರೆ, ಇವೆಲ್ಲ ಕೇಳಲ್ಲಪ್ಪ ನಾವು, ಹಂಗೆಲ್ಲ ಮಾಡಲ್ಲಪ್ಪ ನಾವು ಅಂತ ಸ್ಟಾರ್ಟ್ ಮಾಡಿದ್ದಾರು. ಹೆಣ್ಮಕ್ಳ ಹತ್ರ ಮೊಟ್ಟೆ ಕೇಳ್ತಾರ ಅಂತ ಹೇಳಿದ್ದು ಅವ್ರೆ. ವಿತ್ ಅತಿಥಿಗಳಾಗಿ ಬಂದು ಸ್ವಲ್ಪ ದಾಲ್ ಕಿಚಡಿ ದಾಲ್ ಇತ್ತು ಸ್ವಲ್ಪ ಹಾಕಂತ ಕೇಳಿದ್ಕೂ ಅವ್ರು ಟಾಂಟ್ ಕೊಡ್ತಾರೆ. ಹೀಗೆ ಇವರು ನನಗೆ ಊಟ ವಿಚಾರ ಆಗಲ್ಲ, ಊಟ ವಿಚಾರ ಅಂದ್ರೆ ನನಗೆ ಆಗಲ್ಲ, ಊಟದ ಬಗ್ಗೆ ಮಾತಾಡಬಾರ್ದು ಅನ್ನೋರು. ಏನೋ ಮೊಟ್ಟೆ ಊಟ ಅಲ್ವಾ, ದಾಲ್ ಮೊಟ್ಟೆ ಅಲ್ವಾ, ಅದು ಊಟ ತಾನೆ, ಅದು ಕೂಡ ಅವ್ರಿಗೆ ಮತ್ತೆ ಅವ್ರಿಗೆ ಆಟ ಆಗಲ್ವಾ. ಇಲ್ಲಿ ಶುರುವಾಗದೆ ಅವರು ಶುರುವಾದಾಗ ಏನಾದ್ರೂ ಕೌಂಟ್ರ್ ಕೊಟ್ರೆ ಗಿಲ್ಲಿ ಅದ್ರ ಬಗ್ಗೆ ಮಾತಾಡ್ದ್ರ, ಗಿಲ್ಲಿ ಇದ್ರ ಬಗ್ಗೆ ಮಾತಾಡ್ದ ಅನ್ನೋದು ತುಂಬಾ ಅವೇ ಇದಾಗ್ತದೆ. ಸ್ವಲ್ಪ ಸ್ವಲ್ಪ ಜನ ಹೇಟರ್ಸ್ ಅದನ್ನ ಏನ್ ಮಾಡ್ತಾರೆ, ಅದನ್ನೇ ಇಟ್ಕೊಂಡು ವೈರಲ್ ಮಾಡೇ ಮಾಡ್ತಾರೆ. ಸಿ ಇಲ್ಲಿ ಏನಾಗ್ತಿದೆ, ಸಪೋರ್ಟ್ ಸಿಗ್ತಾ ಇದೆ ಇಲ್ಲ ಅಂತಲ್ಲ, ಬಟ್ ಸಣ್ಣ ಸಣ್ಣ ಪಾಯಿಂಟ್ ಇಟ್ಕೊಂಡು ನೆಗೆಟಿವ್ ಮಾಡೋಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಸಿ ಇದೇನಾಗುತ್ತಂದ್ರೆ ತ್ರಿವಿಕ್ರಮ್ ಅವ್ರ ಮೊಟ್ಟೆ ಬಗ್ಗೆ ಆಗಿರ್ಬೋದು, ದಾಲ್ ಬಗ್ಗೆ ಆಗಿರ್ಬೋದು ಮಾತಾಡ್ತಾರೆ. ಗಿಲ್ಲಿಗೆ ತೂ ಇಂತೆಲ್ಲ ನಾವು ಮಾಡಂಗಿಲ್ಲಪ್ಪ, ಹಿಂಗೆಲ್ಲ ಮಾಡಂಗಿಲ್ಲಪ್ಪ, ಮೊಟ್ಟೆಗೆಲ್ಲ ಸಾಲ ಕೇಳ್ತಾರೆ, ಮೊಟ್ಟೆ ಎಲ್ಲ ತಿಂತಾರೆ, ಹೆಣ್ಮಕ್ಳಿಂದ ತಿರುತಿಯಲ್ಲೋ ಮೊಟ್ಟೆಗೋಸ್ಕರ, ಇಂಥ ಪದಗಳೆಲ್ಲ ಯೂಸ್ ಮಾಡ್ತಾರೆ. ಅದನ್ನ ಕಲರ್ಸ್ ಅವ್ರು ಟೆಲಿಕಾಸ್ಟ್ ಮಾಡಿದ್ರ, ಟೆಲಿಕಾಸ್ಟ್ ಮಾಡಿಲ್ಲ. ಕೇವಲ ಮಂಜಣ್ಣ ಹತ್ರ ಟ್ರಿಗರ್ ಮಾಡಿದ, ಮಂಜಣ್ಣ ಹತ್ರ ಅವ್ರಿಗೆ ಬೈದ್ರ ಮಾತ್ರ ಹಾಕಿದ್ದಾರೆ. ಮಂಜಣ್ಣ ಕೂಡ ಕಡಿಮೆ ಅಲ್ಲ, ಸುಮಾರು ಗೋಳ್ಕೊಂಡಾರ ಲೈವ್ ಅಲ್ಲಿ. ಆದ್ರೆ ಇವ್ರು ಹೇಳ್ತಾರೆ, ಬೇರೆ ವಿಷಯ ಏನ್ ಬೇಕಾದ್ರೂ ಮಾತಾಡ್ಬಿಡಿ, ನನಗೆ ಊಟದ ವಿಷಯ ಮಾತ್ರ ಮಾತಾಡಬೇಡ. ಅದೇ ತ್ರಿವಿಕ್ರಮರ್ ಊಟದ ಬಗ್ಗೆ ಮಾತಾಡ್ಬೇಕಾದ್ರೆ ನೀವೇನ್ ಮಾಡ್ತಾ ಇದ್ರಿ, ನೀವು ಕ್ವಶನ್ ಮಾಡ್ಬೇಕಾಯ್ತಾನೆ. ಸಿ ಇಲ್ಲಿ ಏನಾಗುತ್ತಂದ್ರೆ ಅವ್ರಿಗೆ ಬೇಕಾದ ಪಾಯಿಂಟ್ಸ್ ತಗೊಂತಾರೆ, ಬೇಕಾಗಿರೋದಿರೋ ಪಾಯಿಂಟ್ಸ್ ಅನ್ನ ಹೈಲೈಟ್ ಮಾಡ್ತಾರೆ. ಮತ್ತೆ ಮಧ್ಯದಲ್ಲಿ ತ್ರಿವಿಕ್ರಮರು ಕೂಡ ಹೈಲೈಟ್ ಮಾಡ್ತಾರೆ. ಅದನ್ನ ಏನಂತಂದ್ರೆ, ಏ ನಾವು ನಿಮ್ಮ ಮನೆಗೆ ಬಂದ್ವಿ, ನೀವು ಊಟಕ್ಕೆ ಇದು ಮಾಡಬಾರ್ದು, ಹಾಗೆ ಮಾಡ್ಬಾರ್ದು ಅಂತ. ಸರ್ ನೀವು ಮಾತಾಡ್ದು ಅದೇ ಪದಗಳೇ, ನೀವು ಮಾಡಿದ್ದು ಅದನ್ನೇ. ಇಲ್ಲಿ ಅತಿಥಿಗಳಂತ ಕಂಟ್ರೋಲ್ ಕಂಟ್ರೋಲ್ ಮಾಡಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಗಿಲ್ಲಿ ಅವರು.
ಒಂದ್ ವೇಳೆ ಏನಾದ್ರು ನೀವು ಕಂಟೆಸ್ಟೆಂಟ್ಗಳನ್ನ ಏನಾದ್ರು ಗೊತ್ತಾದ್ರೆ ಅವಾಗ ರಿಪ್ಲೈ ಇರುತ್ತೆ, ಯಾವ ರೀತಿ ಅಂತ ನೋಡ್ಬೇಕು. ಸುಮಾರಾಗಿ ಏನ್ ಗೊತ್ತಾ, ಅತಿಥಿಗಳಂತ ಕಂಟ್ರೋಲ್ ಹಿಡ್ಕೊಂಡು ಬಿಗ್ ಬಾಸ್ ಬೇರೆ ಹೇಳ್ಬಿಡ ಅತಿಥಿಗಳ ಅತಿಥಿಗಳಿಗೆ ಮರ್ಯಾದೆ ಕೊಡ್ಬೇಕಂತ ಆ ಒಂದು ಕಾರಣಕ್ಕೆ ಕಂಟ್ರೋಲ್ ಆಗಿದ್ರೆ ವಿನಃ, ಇಲ್ಲಾಂದ್ರೆ ಕೌಂಟರ್ ಕೌಂಟರ್ ಕೊಡ್ತಾ ಇದ್ರು. ಇಲ್ಲಿ ಏನ್ ಗೊತ್ತಾ, ಬಟ್ಟೆ ಊಟ ಈ ವಿಷಯಗಳ ಮೇಲೆ ಚರ್ಚೆ ಆಗ್ತಿದೆ. ಅದೇ ಬಟ್ಟೆ ಊಟ ಅಂತ ಬಂದಾಗ ಗಿಲ್ಲಿ ಅವ್ರಿಗೆ ಏನ್ ಬೇಕಾದ್ರು ಅನ್ಬೋದು, ಯಾರು ಬೇಕಾದ್ರು. ಆದ್ರೆ ಇವ್ರು ಮಾತ್ರ ಬೇರೆಯವ್ರಿಗಂದಾಗ ಇದು ಸೆನ್ಸಿಟಿವ್ ವಿಷಯ, ಸೆನ್ಸೇಷನಲ್ ಇದು, ಆ ರೀತಿ ಹೆಂಗಂತೀರ ಈ ರೀತಿ ಹೆಂಗಂತೀರ ಅಂತ ಹೇಳ್ತಾರೆ. ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾರೆ ನೀಟಾಗಿ. ಒಂದಂತೂ ಸತ್ಯ, ಮಿಡ್ ನೈಟ್ ಅಲ್ಲಿ ಸ್ಪಂದನ ಆಗೋ ಆ ಗಿಲ್ಲಿ ಅವ್ರಿಗೊಂದು ಅವರಿಬ್ರು ಜೋಡಿ ಕೆಲಸ ಮಾಡಕ್ಕೆ ಬಾತ್ರೂಮ್ ಅಲ್ಲಿ ಸ್ಪಂದನ ಅವ್ರು ಹೇಳ್ತಾರೆ ಗಿಲ್ಲಿಗೆ ಏನಂತ ಅಂದ್ರೆ, ಗಿಲ್ಲಿ ಎಕ್ಸ್ಪ್ಲೈನ್ ಮಾಡ್ತೇನೆ, ಅಲ್ಲ ಕಳ್ಪುಟ್ಟಿ, ನಾನು ಈಗ ನಾನು ಊಟ ಮಾಡ್ತಾ ಇದ್ದೆ, ನನ್ನ ಬಗ್ಗೆ ಮೊಟ್ಟೆ ಬಗ್ಗೆ ಕೇಳಿದಾಗ ನನಗೆ ಚೀ ಮೊಟ್ಟೆ ಎಲ್ಲ ತಂತೀರಾ, ತೂ ಮೊಟ್ಟೆ ಎಲ್ಲ ಕೇಳ್ತಾರ ಅಂತ ಅಂದ್ರು, ಮತ್ತೆ ಅದು ಊಟ ಅಲ್ವಾ ಅಂತೆಲ್ಲ ಕೇಳಿದಾಗ ಸ್ಪಂದನ ಕೂಡ ಒಳ್ಳೆ ಸಾಥ್ ಕೊಡ್ತಾರೆ. ಗಿಲ್ಲಿ ಅವ್ರು ಹೇಳೋದೆಲ್ಲ ತಗೋಬೇಡ ನೀನು, ಅವೆಲ್ಲ ಹೇಳೋದೆಲ್ಲ ತಗೋಬೇಡ, ಅವ್ರು ಹೇಳೋದು ಪಾಸಿಟಿವ್ ಮಾತ್ರ ತಗೋ, ನೆಗೆಟಿವ್ ಎಲ್ಲ ಮನಸ್ಸಿಗೆ ತಗೋಬೇಡ. ಏನಕ್ಕಂದ್ರೆ ಅವರೆಲ್ಲ ಮಾತಾಡೋದೇನು ಸರಿ ಇಲ್ಲ, ಅವರು ಕೂಡ ತಪ್ಪು ಮಾಡಿದ್ದಾರೆ. ಯಾಕಂದ್ರೆ ಈಗ ನೀನ್ ದಾಲ್ ಕೇಳಿದೆ ಅದ್ರ ಬಗ್ಗೆ ಏನೋ ಮಾತಾಡಿದ್ರು, ಮೊಟ್ಟೆ ಕೇಳಿದೆ ಅದ್ರ ಬಗ್ಗೆ ಒಂದು ಟಾಂಟ್ ಕೊಡ್ತಾರೆ, ತೂ ಆ ಈ ಅಂತ ಅವೆಲ್ಲ ಯೂಸ್ ಮಾಡ್ತಾರೆ. ಆ ಟೈಮಲ್ಲಿ ಮತ್ತೆ ಮೊಟ್ಟೆ ಊಟ ಅಲ್ವಾ, ದಾಲ್ ಊಟ ಅಲ್ವಾ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ ಗಿಲ್ಲಿ, ಮಾತಾಡೋದು ತುಂಬಾ ಮಾತಾಡ್ತಾರೆ, ಅವ್ರು ತಗೋರೋ ಇನ್ಪುಟ್ಸ್ ಮಾತ್ರ ತಗೋ, ಇನ್ನವೆಲ್ಲ ತಗೊಳಕ್ ಹೋಗ್ಬೇಡ ಗಿಲ್ಲಿ ಅಂತ ಹೇಳ್ತಾರೆ. ಅದಾದ್ಮೇಲೆ ನಮ್ ಗಿಲ್ಲಿ ಮತ್ತು ಸಾರಿ ನಮ್ ಸ್ಪಂದನ ಅವ್ರು ಕಿಚನ್ ಅಲ್ಲಿ ಇರ್ತಾರೆ. ಆ ಟೈಮಲ್ಲಿ ಮಾತಾಡ್ತಾ ಇರ್ತಾರೆ. ಈ ಬಿಗ್ ಬಾಸ್ ಮನೆಯಲ್ಲಿ ಈ ಟೈಮಲ್ಲಿ ನನ್ನ ಸಪೋರ್ಟ್ಗಂತ ನಿಂತಿದ್ದು ನೀನ್ ಒಬ್ಳೇ ಸ್ಪಂದನ ಕಳ್ಪುಟ್ಟಿ. ಯಾಕಂದ್ರೆ ಎಲ್ಲರೂ ಬಂದು ಹಾಕಿ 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 ಹೋಗ್ತಾ ಇದಾರೆ ನನಗೆ ಇಡೀ ಸುಮ್ಮನೆ ಅಂದ್ರೆ ಯಾವ ರೀತಿ ಅಂದ್ರೆ ಹೋಗ್ಬಿಡೋಣ ಮನೆಯಿಂದ ಅನ್ನೋಷ್ಟು ಆಗ್ತಾ ಇದ್ರೆ ನನಗೆ. ಎಲ್ಲರೂ ನನ್ನ ಮೇಲೆ ನನ್ನ ಮೇಲೆ ಬ್ಲೇಮ್ ಮಾಡ್ತಾ ಇದ್ರೆ, ಬಟ್ ಅವ್ರು ಆಡೋ ಮಾತುಗಳು, ಅವ್ರು ಆಡೋ ಒಂದು ಇದು ಮಾತು ಯಾರಿಗೂ ಗೊತ್ತೇ ಆಗಲ್ಲ. ಬಟ್ ನಾನು ಆಡಿರೋ ಮಾತ್ರ ಮಾತ್ರ ಹೈಲೈಟ್ ಮಾಡ್ತಿರ್ತಾರೆ ಅಂತ ಹೇಳಿ ಗಿಲ್ಲಿ ಹೇಳ್ತಾರೆ. ಅದಾದ್ಮೇಲೆ ಗಿಲ್ಲಿ ಹೇಳ್ತೇನೆ, ಗಿಲ್ಲಿ ಹೇಗಿದ್ದೆ ಹೇಗಾದೆ, ಇದೆಲ್ಲ ಬೇಕಿತ್ತ ಗಿಲ್ಲಿ ಅಂತೆಲ್ಲ ಅವ್ರಿಗವರೇ ಸೆಲ್ಫ್ ಆಗಿ ಇದು ಮಾಡ್ಕೊಂತ ಇರ್ತಾರೆ. ಆ ಟೈಮಲ್ಲಿ ಸ್ಪಂದನಗಳು ಹೇಳ್ತಾರೆ, ಬಾಗಿಲೆಲ್ಲ ಹೊರಗಡೆ ಎಲ್ಲ ಹೋಗೋದು ಬೇಡ, ಇಲ್ಲೇ ಸೋಫಾ ಮೇಲೆ ಕೂತ್ಕೊಂಡು ಮತ್ತೆ ಹೋದ್ರೆ ಶುರು ಮಾಡ್ಕೊಂತಾರೆ ಅಲ್ಲ ಅಂತ ಹೇಳ್ತಾರೆ. ಈ ಮನೆಯಲ್ಲಿ ನಾನು ಸಪೋರ್ಟ್ಗಂತ ನಿಲ್ಲೋದು ನೀನು ಒಬ್ಬಳೇ ಕಳ್ಬಿಟ್ಟೆ, ಎಲ್ಲರೂ ಬೈದೋದ್ರು, ಎಲ್ಲರೂ ಏನೋ ಮಾತಾಡಿದ್ರು, ಬಟ್ ನೀನು ಮಾತ್ರ ಆ ಮೋಕ್ಷಿತ ಹತ್ರ ಆಗಿರ್ಬೋದು, ಇವಾಗ್ಲೂ ಆಗಿರ್ಬೋದು, ನನಗೆ ಸಪೋರ್ಟ್ ನಿಲ್ತಾ ಇದೆಯಾ ಅಂತ ಗಿಲ್ಲಿ ಅವ್ರು ಹೇಳ್ತಾರೆ. ಇನ್ನು ಅದಾದ್ಮೇಲೆ ಕಾವ್ಯ ಅವ್ರು ಕೆಲಸ ಮಾಡಿ ಆ ಕಡೆಯಿಂದ ಬರ್ತಾ ಇದ್ದಾರೆ. I mean ಅವಾಗ ಸ್ಪಂದನ ಅವರು ಸ್ಪಂದನ ಅವರು ಅದನ್ನ ಇದು ಇದು ಮಾಡ್ತಾರೆ, ಏನ್ ಕಾವ್ಯ ಅಳ್ತಾ ಇದೆಯಾ, ಏನ್ ಕಾವ್ಯ ಯಾಕೆ ಅಳ್ತಾ ಇದೆಯಾ ಅಂತ. ಏ ಇಲ್ಲ ನಾನು ಅಳ್ತಾ ಇಲ್ಲ, ಸುಮ್ಮನೆ ಕ್ಲೀನ್ ಮಾಡಕ್ ಹೋಗ್ತಾ ಇದೀನಿ ಅಂದ್ರೆ ಅಲ್ಲಿ ಸ್ಪಂದನ ಕಾವ್ಯ ಇರ್ತಾರೆ. ಆ, ಮಾತಾಡಕ್ಕಂತ ಕರೆದ್ರು ಕೂಡ ಕಾವ್ಯ ಬರಲ್ಲ, ತುಂಬಾ ಎಮೋಷನ್ ಆಗಿರ್ತಾರೆ. ಆ ಎಮೋಷನ್ ಆಗೋ ಟೈಮಲ್ಲಿ ಕರೆದ್ರು ಕೂಡ ಬರಲ್ಲ. ಸಿ ಇಲ್ಲಿ ಏನಾಗುತ್ತಂದ್ರೆ ಜೊತೆಗಿರೋ ಜೊತೆಗಿರೋರಿಗೆ ಈ ರೀತಿ ಆದಾಗ ಕಂಪಲ್ಸರಿ ನೋವಾಗುತ್ತೆ. ತುಂಬಾ ಜನ ಕಮೆಂಟ್ಸ್ ಮಾಡ್ತಾ ಇದಾರೆ, ಗಿಲ್ಲಿ ಆ ರೀತಿ ಇರೋದಕ್ಕೆ ಕ್ರೈಯಿಂಗ್ ಅಳು ಬರ್ತಾ ಇದೆ, ಮನಸ್ಸು ನೋವಾಗ್ತಾ ಇದೆ, ನೋವಿಸ್ತಾ ಇದಾರೆ, ನಮಗೂ ಬೇಜಾರಾಗ್ತಿದೆ, ಎಪಿಸೋಡ್ ನೋಡೋಕೆ ಆಗ್ತಾ ಇಲ್ಲ, ಆ ರೀತಿ ಎಲ್ಲ ಮಾಡ್ತಾ ಮಾಡ್ತಿದ್ದಾರೆ, ಮಾತಾಡ್ತಾ ಇದಾರೆ ಅಂತೆಲ್ಲ ಹೇಳ್ತಾರೆ. ಸಿ ಮತ್ತೆ ಜೊತೆಗಿರೋಕೆ ನೋವಾಗಲ್ವಾ, ಕಂ ಕಂಪಲ್ಸರಿ ನೋವಾಗುತ್ತೆ.
ರಘು ಅವ್ರು ಕೂಡ ನೋವ ರಘು ಅವ್ರು ಕೂಡ ನಿದ್ದೆನೆ ಮಾಡಲ್ಲ, ರಘು ಅವ್ರು ಕೂಡ ಸೈಲೆಂಟ್ ಆಗಿರ್ತಾರೆ. ರಘು ಅವ್ರನ್ನ ಸ್ವಲ್ಪ ಎಪಿಸೋಡ್ ಶಾರ್ಟ್ ಟೆಂಪರ್ ಆದ್ರು, ಬಟ್ ಎಪಿಸೋಡ್ ಆದ್ಮೇಲೆ ಎಪಿಸೋಡ್ ಆದ್ಮೇಲೆ ಕೂಡ ಆ ಗಿಲ್ಲಿ ಹತ್ರನೇ ಮಾತಾಡ್ಕೊಂಡು ಕುತ್ಕೊಂಡಿರ್ತಾರೆ, ಇರ್ತಾರೆ, ಕ್ಲೋಸ್ ಆಗಿನೇ ಇರ್ತಾರೆ. ಬಟ್ ಇಲ್ಲಿ ಏನಾಗುತ್ತೆ ಅಂದ್ರೆ, ಇವ್ರು ಆದಾಗ ಇವ್ರು ಕೊಟ್ಟಾಗ ಅದು ಸರಿ ಆಗುತ್ತೆ, ಇವ್ರು ಇವ್ರೇನಾದ್ರು ಅಂದಾಗ ಅದಾಗುತ್ತೆ. ಬಟ್ ಮಿಡ್ ನೈಟ್ ಅಲ್ಲಿ ಮಾತ್ರ ಗಿಲ್ಲಿ ತುಂಬಾ ಅಂದ್ರೆ ತುಂಬಾ ಹೆವಿ ಫೀಲ್ ಆಗ್ತಾ ಇದ್ರು. ಹೆವಿ ಅಂದ್ರೆ ಏ ಹೋಗ್ಲಿಡ್ಬೋದಾಗ ಮನೆಗೆ ಹೋಗಿ ಹಸುಗಳು ಎಮ್ಮೆಗಳನ್ನ ಕಾಯ್ಕೊಂಡು ಹಸು ಎಮ್ಮೆ ಕಾ ಕಾಯ್ಕಂತ ಇರ್ತೀನಿ, ಇದೆಷ್ಟೆಲ್ಲ ಇದಾಗ್ತಿದೆ ಅಂತೆಲ್ಲ ಹೇಳ್ತಾ ಇದ್ರು. ಅಷ್ಟು ಆ ಲೆವೆಲ್ಗೆ ಸಫರ್ ಆಗಿದ್ರೆ, ಆ ಲೆವೆಲ್ಗೆ ಫೀಲ್ ಆಗ್ತಾ ಇದ್ರೆ ಗ್ಯಾರಂಟಿ ಅಂತೂ. ಬಟ್ ಸ್ಪಂದನ ಅವ್ರು ಇನ್ಪು ಇನ್ಪುಟ್ಸ್ ಕೊಟ್ಟಿರೋ ಇನ್ಪುಟ್ಸು ತುಂಬಾನೇ ಹೆಲ್ಪ್ ಆಗುತ್ತೆ ಅನ್ಸುತ್ತೆ. ಯಾಕಂದ್ರೆ ಅವೆಲ್ಲ ಏನು ತಗೊಂತಿಗಿಲ್ಲಿ ಅವ್ರು ನೀನು ಟ್ರಿಗರ್ ಮಾಡೋಕ್ಕೆ ಆ ರೀತಿ ಮಾತಾಡ್ಬೋದಲ್ಲ, ನಿನ್ನನ್ನ ನೋ ಕುಗ್ಗಿಸೋಕೆ ಆ ರೀತಿ ಮಾತಾಡ್ಬೋದಲ್ಲ. ಸಿ ಅವರು ಮಾತಾಡಿದಾರ, ನೀನು ಮಾತಾಡಿದ್ಯಾ, ಹೋಗ್ಲಿ ಬಿಡಿಗಿಲ್ಲ ಅಂತ ಸಪೋರ್ಟ್ ಮಾಡ್ತಾ ಇದ್ರು. ಮಿಡ್ ನೈಟ್ ಅಲ್ಲಿ ಆ ನಡೆದಿದ್ದಿಷ್ಟು ಮಿಡ್ ನೈಟ್ ಅಲ್ಲಿ ಆಗಿರ್ಬೋದು. ತುಂಬಾ ಅಂದ್ರೆ ತುಂಬಾ ಸೈಲೆಂಟ್ ಆಗಿದ್ದ ಗಿಲ್ಲಿ, ಆದ್ರೂ ಕೂಡ ಇವ್ರು ಬಿಡಲ್ಲ ಅಂತಾರೆ. ಟಾಂಟ್ ಮಾಡಿ ಟಾರ್ಗೆಟ್ ಮಾಡ್ತಾರೆ, ಟ್ರಿಗರ್ ಮಾಡ್ತಾರೆ, ಏನಾದ್ರೂ ಕೌಂಟರ್ ಕೊಟ್ಟು ಅದನ್ನ ತಗೊಳಲ್ಲ ಅಂತಾರೆ. ಇವರೆಲ್ಲ ಮಾತಾಡೋದು ಇವ್ರೆ. ಗಿಲ್ಲಿ ಬಟ್ಟೆ ಬಗ್ಗೆ, ಗಿಲ್ಲಿ ಹೊಟ್ಟೆ ಬಗ್ಗೆ, ಗಿಲ್ಲಿ ಊಟದ ಬಗ್ಗೆ ಎಲ್ಲ ಮಾತಾಡ್ತಾರೆ. ಬಟ್ ಅವ್ರ ಬಗ್ಗೆ ಏನಾದ್ರು ಮಾತಾಡಿದ್ರೆ, ಏ ನೀನ್ ಊಟದ ಬಗ್ಗೆ ಮಾತಾಡ್ತೀಯ, ಏ ನೀನ್ ಅನ್ನದ ಬಗ್ಗೆ ಮಾತಾಡ್ತೀಯ, ನನಗೆ ಅನ್ನ ಅಂದ್ರೆ ಎಷ್ಟು ಮರ್ಯಾದೆ, ಏನ್ ಮರ್ಯಾದೆ ಅಂತಾರ. ಪಕ್ಕದಲ್ಲೇ ಇರ್ತಾರೆ, ಅವ್ರ ಬಗ್ಗೆ ಅವರೇ ಟಾಂಟ್ ಕೊಡ್ತಾ ಇರ್ತಾರೆ ಗಿಲ್ಲಿಗೆ. ಆ ಟೈಮಲ್ಲಿ ಅವ್ರಿಗೇನು ಅನ್ಸೋದೇ ಇಲ್ಲ. ಬಟ್ ಇವಾಗ ಮಾತ್ರ ನನಗೆ ಹಂಗಂದ್ರಿ, ನನಗೆ ಹಿಂಗಂದ್ರಿ, ಊಟದ ಬಗ್ಗೆ ಮಾತಾಡ್ಬೇಡ. ಅದಾದ್ಮೇಲೆ ಕೂಡ ಸಾರಿ ಕೇಳಕ್ ಹೋಗ್ತಾರೆ, ಎಕ್ಸ್ಪೆಕ್ಟ್ ಮಾಡ್ಕೊಳ್ಳೋ ಅಂತಾರೆ. ಸಿ ಪ್ರತಿ ಸಲನೂ ಸಾರಿ ಕೇಳಕ್ ಅದು ಅದು ಕೂಡ ಸರಿ ಇಲ್ಲ ಅಂತಾನೆ. ಓಕೆ, ಬಟ್ ನೀವ್ ಎಲ್ಲಿಂದ ಶುರು ಮಾಡ್ತೀರ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂದ್ರೆ ಬುಡ ಬುಡ ಎಲ್ಲಿ ಸಿಗುತ್ತಾ ಅದೇ ಇಂಪಾರ್ಟೆಂಟ್. ತುಂಬಾ ಮಾತಾಡಿದ್ರೆ, ತುಂಬಾ ಅಂದಿದ್ರೆ, ತುಂಬಾ ಅನ್ಸ್ಕೊಂಡಿದ್ದಾನೆ. ಆಕ್ಚುಲಿ ಗಿಲ್ಲಿ ಈ ಕ್ಯಾರೆಕ್ಟರ್ ಅಲ್ಲ. ಅವರೇ ಹೇಳ್ತಾರೆ ಅತಿಥಿಗಳಂತೇಳಿ ನನ್ನ ಕೈ ಕಟ್ಟಾಕಿದಾರೆ, ಇಲ್ಲಾಂದ್ರೆ ನಾನು ಬೇರೆ ತರನೇ ಇರ್ತಿದ್ದೆ ಅಂತ. ಅದು ಆಗ್ತಾ ಇದೆ, ಆಗ್ತಾ ಇದೆ, ಆಗ್ತಾ ಇದೆ. ಈ ವೀಕೆಂಡ್ ಅಲ್ಲಿ ಕೊನೆ ಆಗುತ್ತೆ. Wild card entry wild card entry Rakshi ಸಾರಿ ಚೈತ್ರ ಮತ್ತು ರಜತ್ ಈ ಇರುತ್ತೆ, ಸೂಪರ್ ಆಗಿ ಇರ್ಬೋದು ಅನ್ಸುತ್ತೆ ಮುಂದಿನ ದಿನಗಳಲ್ಲಿ. ಗಿಲ್ಲಿ is back, Gilli ಬರ್ತಾರೆ, ಕಂಪ್ಲೀಟ್ ಆಗಿ ಬ್ಯಾಕ್ ಬಂದೇ ಬರ್ತಾರೆ ಅಂತ ಹೇಳ್ಬೋದು. ಮಿಡ್ ನೈಟ್ ಅಲ್ಲಿ ನಡೆದಿದ್ದು ಇಷ್ಟು. ತುಂಬಾ ಸಫರ್ ಆಗಿದ್ರು, ಅದಕ್ಕೆ ಸ್ವಲ್ಪ ಇನ್ಪುಟ್ಸ್ ತುಂಬಿದ್ರು ನಮ್ಮ ಸ್ಪಂದನ. ಕಾವ್ಯ ನಿಜವಾಗ್ಲೂ ಕ್ರೈಯಿಂಗ್ ಮಾಡ್ತಾ ಇದ್ರು, ನಮ್ಗೆ ತೋರಿಸಿಲ್ಲ, ಬಟ್ ಅಳ್ಕ ಅಂತ ಹೋಗ್ತಾ ಇದ್ರು. ಆ ಟೈಮಲ್ಲಿ ಸ್ಪಂದನ ಅವರು ರಿಕಗ್ನೈಸ್ ರಿಕಗ್ನೈಸನ್ ಮಾಡ್ತಾರೆ, ಯಾಕೆ ಅಳ್ತಾ ಇದೆಯಾ, ನಾನು ನನಗೆ ತಪ್ಪಾಗಿದೆ, ನನಗೆ ನೋವಾಗಿದೆ, ನೀವ್ ಯಾಕೆ ಅಳ್ತೀಯ ಬಿಡಿ ಅಂತೇಳಿ ಗಿಲ್ಲಿ ಅವ್ರು ಕೂಡ ಕಾವ್ಯನ ಇದು ಮಾಡ್ತಾ ಇದ್ರು. ಅದು ಆಗಿದ್ದು. ನೋಡೋಣ ಏನೆಲ್ಲ ಆಗುತ್ತೆ ಅಂತ ನೋಡಿ ಮಾತಾಡೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ.